ಒಂದ ಮುಂಗುಸಿ ನೋಡಿರಿ ಎಲ್ಲಾರು? ಎಲ್ಲಾರು ಹೊಲ್ದಾಗ ಮುಂಗುಸಿ ಅದಾವಿಲ್ಲ? ಹಿಂದೊಂದ್ ಊರೊಳಗ ಒಬ್ಳು ಮಹಿಳೆ ಇರ್ತಾಳು. ಆಕಿ ಏನ್ ಮಾಡಿರ್ತಾಳಂದ್ರ ಮುಂಗುಸಿ ಸಾಕಿರ್ತಾಳ. ನಾವೆಲ್ಲ ನಾಯಿ ಬೆಕ್ಕ ಎಲ್ಲ ಸಾಕ್ತಿವಿಲ್ಲ, ಅದ ತರ ಆಕಿ ಏನ್ ಸಾಕಿರ್ತಾಳು?
ಮುಂಗುಸಿ.
ಮುಂಗುಸಿ ಸಾಕಿರ್ತಾಳು. ಕೊಡವನ್ನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿದಳು. ಕೊಡ ಹಿಡ್ಕೊಂಡ ಎಲ್ಲಿಗೆ ಹೋದ್ಲಕಿ? ನದಿ ತೀರಕ್ಕ ನೀರ್ ತರ್ಲಾಕ ಅಂತ ಹೇಳಿ ಹೋಗ್ತಾಳ. ಮುಂಗುಸಿ ಸಾಕಿರ್ತಾಳ ಇಲ್ಲಿಗೆ, ಕೊಡ ತಗೊಂಡ ನೀರ್ ತರ್ಲಾಕ ಹೋಗ್ತಾಳು. ತೊಟ್ಟಿಲೊಳಗಿನ ಪುಟ್ಟ ಮಗುವದು ಕೇಕೆಯ ಹಾಕಿತು ಮುದದಿಂದ. ಮುಂಗುಸಿ ನೋಡಿತು ಹಗ್ಗದ ಗುಂಟ ಸರಿಯುತ್ತಲಿದ್ದ ಹಾವಂದ. ಅದಂದ್ರ ಏನ್ ಮಾಡ್ತೈತಿ ಅಂದ್ರ ಮಗು ನಕ್ಕೋತ ಆಟ ಆಡ್ಕೋತ ಇರ್ತೈತಿ ಅದ. ಅವಾಗ ಮುಂಗುಸಿಗೆ ಆಕಿ ಹೇಳಿ ಹೋಗಿರ್ತಾಳ, ನನ್ ಮಗುನ ತೊಟ್ಟಿಲೊಳಗ ಮಗು ಐತಿ, ನಾ ಬರುತನ ನೀ ಅದನ್ನ ನೋಡ್ಕೋತ ಇರುವತ್ ಹೇಳಿ. ಯಾರಿಗ್ ಹೇಳಿ ಹೋಗಿರ್ತಾಳು?
ಮುಂಗುಸಿ.
ಮುಂಗುಸಿಗೆ ಹೇಳಿ ಹೋಗಿರ್ತಾಳ ಆಕಿ. ಅದ್ ಮುಂಗುಸಿ ಅದ್ ಪಾಪನ್ ನೋಡ್ಕೋತನ ಕೂತಿರ್ತೈತಿ. ಅವಾಗ ಏನಾಗ್ತೈತಿ ಅಂದ್ರ ಸರ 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 ಅಂತ ಹೇಳಿ ಏನ್ ಬರ್ತೈತಿ ಅಲ್ಲಿ? ಹಾವು ಬರ್ತೈತಿ. ಹಾವನ್ನು ಕಂಡು ಮುಂಗುಸಿ ತಾನು ಸರಸರ ಏರಿತು ಹಗ್ಗವನ್ನು. ಅದು ಹಗ್ಗ ಏರ್ಕೋತ ಹಾವ ಹೊಂಟಿರ್ತೈತಿ. ಅವಾಗ ಮುಂಗುಸಿ ನೋಡ್ತೈತಿ ಅದನ್ನ. ಮತ್ತ ಅಕ್ಕಿ ಅವ್ರ ಮಮ್ಮಿ ಹೇಳಿ ಹೋಗಿರ್ತಾಳ ಮುಂಗುಸಿಗೆ, ನನ್ ಮಗುನ ನೀ ಬರುತ್ತಾನ ನೋಡ್ಕೊ ಅಂತ ಹೇಳಿ ಹೋಗಿರ್ತಾಳು. ಅವಾಗ ಅದು ನೋಡಿ ಮುಂಗುಸಿ ಅದ್ ಮಗುನ್ ಕಾಪಾಡ್ಬೇಕಂತ ಹೇಳಿ ಏನ್ ಮಾಡ್ತೈತಿ, ಹಾವನ್ ಜೋಡಿ ಯುದ್ಧ ಮಾಡ್ಬೇಕಲ್ಲ ಈಗ, ಹಾವನ್ ಎಳ್ದು ಉಗಿಬೇಕಿಲ್ಲ ಕಡೆ, ಅದು ಹಿಂಗ ಹಗ್ಗ ಏರ್ಕೋತ ಹೋಗ್ತೈತಿ. ವೈರಿಯ ಹಿಡಿದು ಹಲ್ಲಲ್ಲಿ ಕಡಿದು ಉಳಿಸಿತು ಮಗುವಿನ ಪ್ರಾಣವನ್ನು. ಅದು ಏನ್ ಮಾಡ್ತೈತಿ ಅಂದ್ರ ಮುಂಗುಸಿ ಹಾವ ಹಿಂಗ್ ಹಿಡದ ಜಗ್ಗಿ ಉಗಿತೈತಿ, ಹಿಂಗ ಅಲ್ಲೇ ಕಡಿತೈತಿ. ಹಿಂಗ ಕಡದ ಅದನ್ನ ಜಗ್ಗಿ ಕೆಳಗ್ ಉಗಿತೈತಿ. ಅದ್ ಮಗುವಿಗೆ ಹಾವು ಕಡ್ದಿತ್ತಂದ್ರ ಮಗುವಿನ ಪ್ರಾಣ ಉಳಿತೈತನ?
ಇಲ್ಲ.
ಇಲ್ಲ. ಯಾರ್ ಕಾಪಾಡ್ರಿ ಇಲ್ಲಿ?
ಮುಂಗುಸಿ.
ಮುಂಗುಸಿ ಕಾಪಾಡ್ತು. ಅದನ್ನ ಎಳ್ದು ಉಗ್ಯಾನ ಮಗು ಪ್ರಾಣ ಉಳಿತಿಲ್ಲ. ನೀರಿಗೆ ಹೋದ ನಾರಿಯು ತಾನು ಮರಳಿ ಬಂದಳು ನದಿಯಿಂದ. ನೀರಿಗೆ ಹೋಗಿರ್ತಾಳಕಿ ನಾರಿ, ನೀರಿಗೆ ಹೋಗಿರ್ತಾಳು, ಅವಾಗ ಬರ್ತಾಳಕಿ. ರಕ್ತವು ಮೆತ್ತಿದ ಮುಂಗುಸಿ ಕಂಡು ಕಿರುಚಿದಳಾಗಲೇ ಭಯದಿಂದ. ಆಕೆ ಏನ್ ಮಾಡ್ತಾಳ ಅಂದ್ರ ಮನಿ ಬಂದ ಕೂಡ್ಲೆ ಮತ್ತ ಅವು ಹಾವ ಮತ್ತ ಮುಂಗುಸಿ ಜಗಳಾಡಿರ್ತಾವಲ್ಲ ಎರಡು, ಜಗಳಾಡಿ ಅದ್ ಹಾವಿನ ಕೊಂದ್ ಬಿಟ್ಟಿರ್ತೈತಿ ಅದ್ ಮುಂಗುಸಿ. ಕೊಲ್ಲನ ಅದು ಎಲ್ಲಾ ಕಚ್ಚಿ ಬಿಟ್ಟಿರ್ತೈತಿ. ಕಚ್ಚಿ ಬಿಡಾಕ ಏನಾಗಿರ್ತೈತಿ ಅಂದ್ರ ಮುಂಗುಸಿ ಅದ್ರ ಹಾವಿನ ರಕ್ತ ಎಲ್ಲ ಮೈಯೆಲ್ಲ ಹತ್ತಿ ಬಿಟ್ಟಿರ್ತೈತಿ ಅದಕ್ಕೆ. ಅಂತ ಮನಿ ಎಲ್ಲ ರಕ್ತ ಆಗಿರ್ತೈತಿ. ಅದನ್ನೆಲ್ಲ ನೋಡ್ತಾಳ ಆಕಿ. ನೋಡಿ ಒಮ್ಮೆ ಕಿರಿಸ್ತಾಳ, ಜೋರಾಗಿ ಚೀರ್ತಾಳ ಆಕಿ. ಮಗುವನ್ನು ಕೊಂದಿದೆ ಮುಂಗುಸಿ ಎಂದು ಭಾವಿಸಿಕೊಂಡಳು ಮನದಲ್ಲಿ. ಆಕಿ ಏನ್ ತಿಳ್ಕೊತಾಳ ಅಂದ್ರ ಮುಂಗುಸಿನ ನನ್ನ ಪಾಪನ್ ಕೊಂದೈತಿ ಅಂತ ಹೇಳಿ ತಿಳ್ಕೊತಾಳ. ಇದೆಲ್ಲಾ ರಕ್ತ ಪಾಪುಂದ ಐತಿದ, ಹಾವಿನ ರಕ್ತ ತಿಳ್ಕೊಳ್ಳೋದಿಲ್ಲ ಆಕಿ. ನನ್ ಪಾಪುಂದ ರಕ್ತ ಐತಿದ, ಅದ್ ಬರೋಟಿಗೆ ಪಾಪು ಮಕ್ಕೊಂಡಿರ್ತೈತಿ ಅದ, ನನ್ ಪಾಪುನ್ ರಕ್ತನ ಐತಿದ, ಮುಂಗುಸಿ ನನ್ ಪಾಪುನ ಏನ್ ಮಾಡೈತಿ, ಕೊಂದೈತಿ, ಸಾಯಿಸೈತಿ ಅಂತ ಹೇಳಿ ತಿಳ್ಕೊತಾಳ ಆಕಿ. ಯಾಕಂದ್ರ ಹಾವು ಬಂದಿದ್ದ ಆಕಿ ಗೊತ್ತಿಲ್ಲ, ಆಕಿ ಹೋದ್ ಬಳಕ ಹಾವು ಬಂದಿರ್ತೈತಿ ಅಲ್ಲಿ, ಹೌದಿಲ್ಲ?
ಅದಕ್ಕ ಮುಂಗುಸಿನ ನನ್ನ ಮಗುನ್ ಕೊಂದೈತಿ ಅಂತ ಹೇಳಿ ಆಕಿ ಮನದೊಳಗ ಅನ್ಕೋತಾಳ. ತುಂಬಿದ ಕೊಡವನ್ನು ಕೋಪದಿ ಎತ್ತಿ ಹೊಡೆದಳು ಮುಂಗುಸಿ ತಲೆಯಲ್ಲಿ. ಸಿಟ್ಟಿಗೇರಿ ಏನ್ ನೀರ್ ತರ್ತಿರ್ತಾಳ, ಏನ್ ಮಾಡ್ತಾಳ ಅಂದ್ರ ಮುಂಗುಸಿ ತಲೆ ಮೇಲೆನ ಉಗಿದ್ ಬಿಡ್ತಾಳ. ಆಕಿ ಗೊತ್ತಿಲ್ಲ ಹಾವ್ ಕೊಲಕ್ ಬಂದಿರ್ತೈತೆ ಪಾಪುನ. ಆದ್ರ ನನ್ನ ಮಗುನ ಮುಂಗುಸಿನ ಕೊಂದೈತೆ ಅಂತ ತಿಳ್ಕೊಂಡ ಏನ್ ಮಾಡ್ತಾಳ ಆಕಿ, ಮುಂಗುಸಿ ತಲೆ ಮೇಲೆ ಕೊಡ ಉಗಿದ್ ಬಿಡ್ತಾಳ. ಕಿಲ ಕಿಲ ನಗುವ ಮಗುವನ್ನು ತಾನು ಒಳಗಡೆ ಕಂಡಳು ತೊಟ್ಟಿಲಲ್ಲಿ. ತೊಟ್ಟಿಲೊಳಗ ಹನಿಕೆ ನೋಡ್ತಾಳ, ಅದ್ ಕಿಲ ಕಿಲ ನಕ್ಕೋತ ಆಟ ಆಡ್ತಿರ್ತೈತೆ ಅದ್ ಮಗು. ಪಕ್ಕದಿ ಸತ್ತ ಹಾವನ್ನು ನೋಡಿ ಕುಸಿದಳು ನೆಲಕ್ಕೆ ದುಃಖದಲ್ಲಿ. ಅಂದ್ರ ಅವಾಗ ಮತ್ ಪಕ್ಕದೊಳಗ ಏನಿರ್ತೈತಿ, ಹಾವಿರ್ತೈತಿ. ಆಕಿ ಫಸ್ಟ್ ಹಾವನ್ನ ನೋಡಿರ್ದಿಲ್ಲ. ಬಂದ ಕೂಡ್ಲೆ ಫಸ್ಟ್ ಏನ್ ಮಾಡ್ತಾಳು, ಮುಂಗುಸಿ ನೋಡ್ತಾಳ ಆಕಿ. ಮುಂಗುಸಿ ಮೈಯೆಲ್ಲ ರಕ್ತ ಮುಳುಗಿರ್ತೈತಿ. ನನ್ ಮಗುನ್ ಕೊಂದೈತಿ ಅಂತ ಹೇಳಿ ಮುಂಗುಸಿ ಮೇಲೆ ಏನ್ ಮಾಡ್ತಾಳು, ಕೊಡ ಉಗಿತಾಳ. ಆದ್ರ ಒಳಗ್ ಹೋಗಿ ಪಾಪು ನೋಡೋಟಿಗೆ ಪಾಪು ಜೀವಂತ ಇರ್ತೈತಿ, ಆಟ ಆಡ್ತಿರ್ತೈತಿ ಅದ. ಆಮೇಲ ಹಿಂದ ಪಕ್ಕದೊಳಗ್ ನೋಡೋಟಿಗೆ ಏನ್ ಸತ್ತು ಬಿದ್ದಿರ್ತೈತಿ ಅಲ್ಲಿ, ಹಾವು ಸತ್ತು ಬಿದ್ದಿರ್ತೈತಿ. ಅವಾಗ ಆಕಿ ಕುಸುದ ಕೆಳಗ್ ಬೀಳ್ತಾಳ. ಮಗುವನ್ನು ಉಳಿಸಿದ ಮುಂಗುಸಿ ಕೊಂದೆ ಅಯ್ಯೋ ಪಾಪವ ಮಾಡಿದೆನು. ಅವಾಗ ಆಕಿಗೆ ಏನ್ ಪಶ್ಚಾತ್ತಾಪ ಆತೈತಿ, ನನ್ ಮಗುನ ಕೊಂದೈತಿ, ಹಾವಿನ ಜೋಡಿ ಯುದ್ಧ ಮಾಡಿ ನನ್ ಮಗುವಿನ ಪ್ರಾಣ ಉಳಿಸೈತಿ ಇದು ಮುಂಗುಸಿ, ಇದನ್ನ ನಾನು ಕೊಂದಿಲ್ಲ ಅಂತ ಹೇಳಿ ಆಕಿಗೆ ಪಶ್ಚಾತ್ತಾಪ ಆಗ್ತೈತಿ. ನಿಜವನ್ನು ತಿಳಿಯದೆ ಕೋಪದಿ ನಾನು ಅವಸರ ಮಾಡಿ ದುಡುಕಿದೆನು. ಆದ್ರ ನಾನ್ ನಿಜ ಏನೈತೆ ಅಂತ ಹೇಳಿ ನಾ ತಿಳ್ಕೊಳ್ಳಿಲ್ಲ, ಅವಸರ ಮಾಡಿ ಏನ್ ಮಾಡಿ ಮುಂಗುಸಿನ ಕೊಂದು ಬಿಟ್ನಿ ಅಂತ ಹೇಳಿ ಅದಕ್ಕ ಪಶ್ಚಾತ್ತಾಪ ಆಗ್ತೈತಿ. ಯಾವಾಗ್ಲೂ ನಾವ್ ಏನ್ ಮಾಡ್ಬೇಕು, ನಿಜ ತಿಳ್ಕೊಬೇಕು ಮೊದಲ. ನಿಜ ತಿಳ್ಕೊಂಡ ಆಮೇಲೆ ಆಕ್ಷನ್ ತಗೋಬೇಕು. ಆಕಿ ನೋಡಿ ನಿಜ ತಿಳ್ಕೊಳ್ಳಿಲ್ಲ, ಆಕಿ ಬಂದ ಕೂಡಲೇ ಮುಂಗುಸಿನ ಕೊಂದ್ಬಿಟ್ಲು, ಹೌದಿಲ್ಲ? ಫಸ್ಟ್ ಏನಾಗೈತೆ ಅಂತ ಹೇಳಿ ನಿಜ ತಿಳ್ಕೊಬೇಕಾಗಿತ್ತು. ತಿಳ್ಕೊಂಡಿದ್ರೆ ಮುಂಗುಸಿ ಪ್ರಾಣ ಉಳಿತಿತ್ತಿಲ್ಲ, ಮಗುವಿನ ಪ್ರಾಣ ಉಳಿದಿತ್ತು, ಮುಂಗುಸಿ ಪ್ರಾಣ ಉಳಿತಿತ್ತು. ಆಕಿ ನಿಜ ತಿಳ್ಕೊಳ್ಳಿಲ್ಲ. ನಿಜ ತಿಳ್ಕೊಳ್ಳೋದಕ್ಕೆ ಏನಾಯ್ತಿದ, ಒಮ್ಮೆ ದುಡುಕಿದ್ಲಾಕಿ. ದುಡ್ಕಿದಕ್ಕೆ ಏನಾಯ್ತು, ಆಕಿ ಸಾಕಿದ ಮುಂಗುಸಿನ ಆಕಿ ಕಳ್ಕೊಂಡ್ಲು, ಹೌದಿಲ್ಲ? ತಾಳಿದ ಮಾನವ ಬಾಳುವನೆಂಬ ಗಾದೆಯ ಮಾತದು ಬಲು ಚಂದ. ಅಂದ್ರ ಒಂದ್ ಗಾದೆ ಮಾತೈತಿ, ಏನೈತಿ, ತಾಳಿದವನು ಬಾಳಿಯಾನು, ಹೌದಿಲ್ಲ? ತಾಳಿದವನು ಬಾಳಿಯಾನು ಅಂದ್ರೆ ಏನು, ತಾಳ್ಮೆ ಇರ್ಬೇಕಂತ ನಮಗ. ಆಯ್ತು ಬಂದ ಕೂಡಲೇ ಸ್ವಲ್ಪ ತಾಳ್ಮೆಲೆ ಎಲ್ಲಾ ವಿಚಾರ ಮಾಡಿ ನೋಡಿದ್ಲಂದ್ರ ಮುಂಗುಸಿ ಉಳಿತಿತ್ತು. ಎಷ್ಟೋ ವರ್ಷ ಜೋಪಾನ ಮಾಡಿರ್ತಾಳ ಆಕಿ, ತನ್ನ ಮಗುವಿನ ಜೋಡಿ ಮುಂಗುಸಿನ ಜೋಪಾನ ಮಾಡಿರ್ತಾಳ ಆಕಿ. ಆಕಿ ಸ್ವಲ್ಪ ತಾಳ್ಮೆ ತಗೊಂಡಿದ್ಲಂದ್ರ ದುಡುಕ್ಬಾರ್ದಾಗಿತ್ತ ಆಕಿ. ಸ್ವಲ್ಪ ತಾಳ್ಮೆ ತಗೊಂಡಿದ್ಲಂದ್ರ ಮುಂಗುಸಿ ಪ್ರಾಣ ಉಳಿತಿತ್ತ. ಅದಕ್ಕ ತಾಳಿದವನು ಬಾಳಿಯಾನು, ತಾಳಿದವನು ಏನ್ ಮಾಡ್ತಾನೋ ಬಾಳ್ವೆ ಮಾಡ್ತಾನೋ ಅಂದಾಗ ಅದ ಗಾದೆ ಮಾತು. ದುಡಿಕೆ ಕೆಡಕಿನ ಮೂಲವು ಎಂಬ ನಿಜವನ್ನು ತಿಳಿಯೋ ನೀ ಕಂದ. ದುಡಿಕೆ ಕೆಡಕಿನ ಮೂಲ, ಇದೊಂದು ಗಾದೆ ಮಾತೈತಿ. ತಾಳಿದವನು ಬಾಳಿಯಾನು, ಅದ್ರ ಜೊತೆ ಇನ್ನೊಂದು ಗಾದೆ ಮಾತು ಕೊಟ್ಟಾರ ಇಲ್ಲಿ, ಏನದು?
ದುಡಿಕೆ ಕೆಡಕಿನ ಮೂಲ. ಅಕ್ಕಿ ದುಡುಕಿದಕ್ಕೆ ಏನಂತಲ್ಲಿ ಕೆಡಕಾಯ್ತು, ಹೌದಿಲ್ಲ? ದುಡುಕಬಾರ್ದು ಏಕದಮ್ಮ. ಈಗ ಒಂದ್ ಏನಾರ ನಿಮ್ಗೆ ಕಳ್ದಿರ್ತೈತಿ, ಒಂದ್ ಪೆನ್ ಕಳ್ದಿರ್ತೈತಿ, ಮಗ್ಗಲ್ ಕೂತಾಗ ಸಟ್ಟ ಹೊಡೆದ್ ಬಿಡ್ತೇವೆ.
ಹಾ.
ಅವ್ ತಗೊಂಡಿರ್ತಾನೋ ಇಲ್ಲೋ ವಿಚಾರ ಮಾಡೋದಿಲ್ಲ, ಹೌದಿಲ್ಲ? ನೀವೆಲ್ಲಾರು ಹಂಗದಿರಿ. ಈಗ ಒಂದ್ ಪೆನ್ ಕಳಿತಂದ್ರ ಮಗ್ಲ ಅಲ್ಲೇ ನಿಮ್ ಪಕ್ಷಲದಲ್ಲಿ ಒಬ್ಬ ಕೂತಿದ್ದಂದ್ರ ನಿಮ್ ಸಂಶಯ ಯಾರ ಮೇಲೆ ಬರ್ತೈತಿ? ಅವನ ಮೇಲೆ ಬರ್ತೈತಿ.
ಮೇಲೆ.
ಹಾ, ಅವನ್ ಏನ್ ಮಾಡ್ತೀರಿ? ಸೊಟ್ಟ ಹೊಡೆದ್ ಬಿಡ್ತೀರಿ ಅವ್ನು. ಹಂಗ್ ಮಾಡ್ಬಾರ್ದು. ದುಡಿಕೆ ಕೆಡಕಿನ ಮೇಲೆ ಅವ ನೀವು ಹೊಡಿತಾನ, ಮತ್ ನೀವಂತ ಅವ್ ಹೊಡಿದು ಜಗಳ ಆಗ್ಬಿಡ್ತೈತಿ. ಆ ತಗೊಂಡ್ ಹೋದಾನ ಬ್ಯಾರೆ ಇರ್ತಾನ, ಹೌದಿಲ್ಲ? ತಗೊಂಡ್ ಅವ್ ಕಡಕಾಗಿ ಹೋಗಿರ್ತಾನ ಅವ. ಇಲ್ಲಿ ನೀವು ಜಗಳ ಆಡ್ಕೊತ ಕೂತಿರ್ತಾರ. ಅದಕ್ಕ ಏನ್ ಮಾಡ್ಬೇಕು? ದುಡಿಕೆ ಕೆಡಕಿನ ಮೂಲ ಅಂದ್ರೆ ಏನು? ದುಡುಕ್ಬಾರ್ದು. ದುಡುಕಿರ ಕೆಡಕಾತೈತಿ. ತಾಳಿದವನು ಬಾಳಿಯಾನು. ತಾಳ್ಮೆ ನಮಗಿರ್ಬೇಕು. ಹೆಚ್ಚ ತಾಳ್ಮೆ ಇತ್ತಂದ್ರ ಏನಾಗ್ತೈತಿ? ನಾವು ಚಲೋದಂಗ್ ಬಾಳ್ವೆ ಮಾಡ್ಬೋದು ಅನ್ನ ತಿಳಿತಿದು. ಆಕಿ ಸ್ವಲ್ಪ ದುಡುಕಿದಕ್ಕೆ ಏನಾತ? ಆಕಿಗೆ ಕೆಡಕಾಯ್ತು. ಆ ಹೆಂಗಸಿಗೆ ಏನಾಯ್ತು? ಈಕಿ ದುಡುಕಿದಕ್ಕ ಕೆಡಕಾಯ್ತು. ತಾಳಿದ್ಲಂದ್ರ, ತಾಳಿದ್ರ ಏನಾಗ್ತಿತ್ತು? ಚಲೋ ಉಳಿತಿತ್ತು. ಈ ಪದ್ಯದಿಂದ ನಿಮಗೆ ಏನ್ ತಿಳಿದ್ ಬಂತು? ಏನ್ ತಿಳಿತಿ ಈ ಪದ್ಯ? ಪದ್ಯ ಕೇಳ್ರಿ ಈಗ, ಹೌದಿಲ್ಲ? ಈಗ ಈ ಪದ್ಯದಿಂದ ಕತಿನೂ ಕೇಳ್ರಿ ಈಗ. ಈ ಪದ್ಯದೊಳಗ ಒಂದ್ ಕತಿ ಐತಿ, ಕತಿನೂ ಕೇಳ್ರಿ. ಏನ್ ತಿಳಿತು? ತಾಳಿದವನು ಬಾಳಿಯಾನು, ಆಮೇಲೆ ದುಡಿಕೆ ಕೆಡಕಿನ ಮೂಲ. ಇನ್ನೊಮ್ಮೆ ಹೇಳ್ರಿ, ಏನ್ ತಿಳಿತಿದ್ರೊಳಗ?
ತಾಳಿದವನು ಬಾಳಿಯಾನು, ದುಡಿಕೆ ಕೇಡಿನ ಮೂಲ.
ಹಾ ಹಾ, ದುಡಿಕೆ ಕೇಡಿನ ಮೂಲ ಆಯ್ತು. ದುಡುಕಿದ್ರ ನಮಗ ಏನಾಗ್ತತಿ? ಕೇಡಾಗ್ತತಿ. ತಾಳಿದವನು ಬಾಳಿಯಾನು. ಇದನ್ನ ಮೂರನೇ ಕ್ಲಾಸ್ನವ್ರು ಎರಡನೇ.